ಬೆಳಗಾವಿ ಜಿಲ್ಲೆಯ ಪಾಲಕ ಮಂತ್ರಿಗಳು, PWD ಮಂತ್ರಿಗಳು ಆಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯಲ್ಲಿ ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರದ ಒಂದು ಕಾರ್ಯಕ್ರಮದಲ್ಲಿ ಒಂದು ಪತ್ರಿಕೆಗಳಿಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೇಳಿಕೆಯಲ್ಲಿ ಅವರೇನು ಹೇಳ್ತಾರಂತಂದ್ರೆ, ಪದವೀಧರರಾದ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಮನಸ್ಸು ಮಾಡಿದ್ದರೆ ವಿದೇಶದಲ್ಲಿ ದೊಡ್ಡ ಹುದ್ದೆ ಅಲಂಕರಿಸಬಹುದಿತ್ತು. ಆದರೆ ಜನಸೇವೆ ಮಾಡುವ ಉದ್ದೇಶದಿಂದ ತಮ್ಮ ಭವಿಷ್ಯ ತ್ಯಾಗ ಮಾಡಿ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಅವರಿಗೊಂದು ಅವಕಾಶ ಕೊಡಿ ಅಂತ ಹೇಳಿ ಅವರು ಬೆಳಗಾವಿ ಜಿಲ್ಲೆ ಮತ್ತು ಚಿಕ್ಕೋಡಿ ಜಿಲ್ಲೆ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ವಿನಂತಿಸಿಕೊಂಡರು. ಮತ್ತೆ ಮುಂದುವರೆದವ್ರು ಏನು ಹೇಳ್ತಾರಂದ್ರೆ, ಮೃಣಾಲ್ ಮತ್ತು ಪ್ರಿಯಾಂಕಾ ಇಬ್ಬರಿಗೂ ಸಂಸದರಾಗುವ ಆಸೆನೇ ಇರಲಿಲ್ಲ. ಆದರೆ ನಮ್ಮ ಒತ್ತಾಯಕ್ಕೆ ಮಣಿದು ಚುನಾವಣೆಗೆ ನಿಂತಿದ್ದಾರೆ. ವಯಸ್ಸಿನಲ್ಲಿ ಚಿಕ್ಕವರು ಇರಬಹುದು, ಅವರಿಗೆ ರಾಜಕೀಯ ಹೊಸತಿರಬಹುದು. ಆದರೆ 4-5 ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಕೊರೋನಾ ಮತ್ತು ನೆರೆ ಸಂಕಷ್ಟದಲ್ಲಿಯೂ ಜನರಿಗೆ ಸ್ಪಂದಿಸಿದ್ದಾರೆ. ಅವರನ್ನು ಗೆಲ್ಲಿಸಿದರೆ ಯುವ ಸಂಸದರನ್ನು ಸಂಸತ್ತಿಗೆ ಕಳುಹಿಸಿದ ಶ್ರೇಯಸ್ಸು ನಿಮ್ಮದಾಗಲಿದೆ ಅಂತೇಳಿ ಎರಡು ಕ್ಷೇತ್ರದ ಮತದಾರರ ಬಾಂಧವರಲ್ಲಿ ವಿನಂತಿಸಿಕೊಂಡರು. ಇದನ್ನ ನೋಡಿದಾಗ ಇನ್ನೊಂದು ಹಂತದಲ್ಲಿ ನಿನ್ನೆ ದಿನಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹಿತ ಈ ಇವರಿಗೆ ನಿರಾಣಿ ಅವರಿಗೆ ಒಂದು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಸಹಿತ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ಸ್ವಲ್ಪ ಕಟ್ ಮಾಡಿ. ರಾಜಕೀಯ ಸುಲಿದ ಬಾಳೆಹಣ್ಣು ಎಂದು ಕೆಲವರು ಹೇಳುತ್ತಾರೆ. ಆದರೆ ನಮ್ಮ ಕಷ್ಟ ನಮಗೇ ಗೊತ್ತು. ಮನಸ್ಸು ಮಾಡಿದರೆ ಪುತ್ರ ಮೃಣಾಲ್ ಪ್ರಿಯಾಂಕಾ ಜಾರಕಿಹೊಳಿ ವಿದೇಶದಲ್ಲೇ ಕಲಿತು ಅಲ್ಲೇ ದೊಡ್ಡ ಹುದ್ದೆ ಪಡೆದು ನೆಲೆಸಬಹುದಿತ್ತು. ಆದರೆ ಭವಿಷ್ಯ ತ್ಯಾಗ ಮಾಡಿ ಜನಸೇವೆ ಮಾಡಲು ಹೊರಟಿದ್ದಾರೆ ಅಂತಕ್ಕಂಥದ್ದು ಅವರು ಸಹಿತ ಕೊಡ್ತಾರೆ. ಅಂದರೆ ಇಬ್ಬರು ಅಭ್ಯರ್ಥಿಗಳ ತಂದೆ ಮತ್ತು ತಾಯಿ ಇಬ್ಬರು ಮಕ್ಕಳ ಪರವಾಗಿ ಅವರು ದೊಡ್ಡ ತ್ಯಾಗನೇ ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ ಅಂತ ಹೇಳ್ಕೊಳ್ತಾರೆ.
ಇದನ್ನ ಬೇರೆಯವರು ಹೇಳಬೇಕಾಗಿತ್ತು. ಸ್ವತಃ ಅವರ ತಂದೆ ಮತ್ತು ತಾಯಿ ಇವರೇ ಹೇಳಿರೋದು ಇದೊಂಥರ ಹಾಸ್ಯಾಸ್ಪದವಾದಂಥ ವಿಷಯ. ಯಾಕಂತಂದ್ರೆ ಈ ವಿಷಯದಲ್ಲಿ ತ್ಯಾಗ ಮಾಡಿದವ್ರನ್ನ ಸ್ಮರಣೆ ಮಾಡ್ಕೊಳ್ಬೇಕು. ಕಾಂಗ್ರೆಸ್ಸನ್ನೇ ನಂಬಿಕೊಂಡು ತಮ್ಮ ಹುಟ್ಟಿನಿಂದ ಇವತ್ತಿನ ತನಕ ಕಾಂಗ್ರೆಸ್ದಲ್ಲೇ ಜೀವಾಡಿಸ್ತಕ್ಕಂಥ ಸಾಕಷ್ಟು ಜನ ಇದ್ದ ಆಗಿ ಹೋಗಿದ್ದಾರೆ. ಅವರೆಲ್ಲರ ತ್ಯಾಗದಿಂದ ಇವರು ಇವತ್ತಿನ ದಿನ ಸ್ಪರ್ಧಾಳುಗಳಾಗಿ ಅಂತಂದ್ರೆ ಈಗ ಬೆಳಗಾವದಲ್ಲಿ ಸಹಿತ ಕೆಲವು ಜನ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ನಾವಲಗಟ್ಟಿ ಒಬ್ಬ ಆಕಾಂಕ್ಷಿಗಳಾಗಿದ್ದರು, ಕಿರಣ್ ಸಾಧುನವರು ಆಕಾಂಕ್ಷಿಗಳಾಗಿದ್ದರು. ಇವರೇ ಹುಟ್ಟಾಕಿರ್ತಂಥ ಡಾಕ್ಟರ್ ಸೋನಾಲ್ಕರ್ ಅವರು ಸಹಿತ ಒಬ್ಬರು ಆಕಾಂಕ್ಷಿಗಳಾಗಿದ್ದರು. ಆಮೇಲೆ ಚಿಕ್ಕೋಡಿಗೆ ಬಂದರೆ ಇವರೇ ಸೆಫರ್ಡ್ ಇಂಡಿಯಾ ಒಂದು ಕಾರ್ಯಕ್ರಮದಲ್ಲಿ ಸ್ವತಃ ಜಾರಕಿಹೊಳಿ ಅವರೇ ಚಿಕ್ಕೋಡಿ ಮತಕ್ಷೇತ್ರವನ್ನು ಹಾಲು ಮತ ಸಮಾಜಕ್ಕೆ ನಾವು ಕಾಂಗ್ರೆಸ್ನವರು ಮೀಸಲಾಗಿಡ್ತೇವೆ, ಹಾಲು ಮತ ಸಮಾಜದವರಿಗೇನ ಅದನ್ನು ಟಿಕೆಟ್ ಕೊಡ್ತೇವೆ ಅಂಥೇಳಿ ಲಕ್ಷ್ಮಣ್ ಚಿಂಗಳೆ ಅವ್ರನ್ನೇ ಅಪರೋಕ್ಷವಾಗಿ ಒಬ್ಬ ಅಭ್ಯರ್ಥಿ ಅಂತೇಳಿ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಸುಮಾರು 3-4 ತಿಂಗಳಿಂದ ಕ್ಷೇತ್ರಾದ್ಯಂತ ತಿರುಗಲಿಕ್ಕೆ ಇವರೇ ಬಿಟ್ಟಿದ್ರು. ಈಗ ತ್ಯಾಗ ಇವ್ರಿಗೆ ಯಾರು ಕ್ಯಾಂಡಿಡೇಟ್ ಅಂತ ಸ್ಪರ್ಧೆ ಮಾಡ್ಬೇಕಂತ ಮಾಡಿ ಬಿಟ್ಟು ಕೊಟ್ಟಿದಾರೋ ಅವ್ರು ತ್ಯಾಗ ಮಾಡಿದಾರೋ ಅಥವಾ ಸ್ಪರ್ಧೆಗೆ ನಿಂತವರು ತಮ್ಮ ಭವಿಷ್ಯವನ್ನೇ ತ್ಯಾಗ ಮಾಡ್ತಿದಾರೋ ಇದನ್ನ ಇವರೇ ಸ್ಪಷ್ಟವಾಗಿ ಹೇಳ್ಬೇಕು. ಅದಕ್ಕೆ ಈ ವಿಷಯದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಆತು, ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತ್ಯಾಗದ ವಿಷಯದಲ್ಲಿ ತಮ್ಮ ಮಕ್ಕಳ ತ್ಯಾಗದ ವಿಷಯದ ಬಗ್ಗೆ ಮಾತಾಡಿದಾರಲ್ಲ, ಪಕ್ಷದಲ್ಲಿ ನೂರಾರು ವರ್ಷಗಳಿಂದ ದುಡಿದು ತಮ್ಮ ಇಡೀ ವಂಶವನ್ನೇ ಕಾಂಗ್ರೆಸ್ಸಿಗೆ ತೋರಿಸಿಕೊಟ್ಟಿರ್ತಕ್ಕಂಥವ್ರು ತ್ಯಾಗದ ಬಗ್ಗೆನೂ ಸಹಿತ ಅವ್ರು ಮಾತಾಡಬೇಕು. ಅದನ್ನು ಬಿಟ್ಟು ತಮ್ಮ ಮಕ್ಕಳು ವಿದೇಶದಲ್ಲಿ ಏನೋ ದೊಡ್ಡ ಹುದ್ದೆಯಲ್ಲಿ ಇರ್ಬೋದಿತ್ತು, ಅವರು ಸಮಾಜ ಸೇವೆ ಮಾಡೋದಕ್ಕೆ ಬಂದರು, ಇಲ್ಲಿ ತನಕ ಇವರು ಸಮಾಜ ಸೇವೆಯನ್ನು ಇದ್ದುಕೊಂಡು ತಮ್ಮ ಸ್ವಂತ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ ಹೊರತು ಸಮಾಜಕ್ಕೆ ಇವರು ಏನೂ ಮಾಡಿದ್ದಿಲ್ಲ. ಸಮಾಜಕ್ಕೆ ಮಾಡಿದ್ದಿದ್ರೆ ಏನಾರ ಇರಬೇಕು, ಸಮಾಜಕ್ಕೆ ಮಾಡ್ಕೊಂಡಿಲ್ಲ ಅವರು. ಮೃಣಾಲ್ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದ್ದಾರೆ, ಮೃಣಾಲ್ ಅವರು ಶುಗರ್ ಇಂಡಸ್ಟ್ರೀಸ್ ಮಾಡಿದ್ದಾರೆ. ಅದು ತಮ್ಮ ಸ್ವಂತಕ್ಕೆ, ಅದು ಸಮಾಜಕ್ಕಲ್ಲ ಅದು. ಅದಕ್ಕೆ ಇವ್ರು ಮಾಡಿದಂಥ ತ್ಯಾಗ ಅನ್ನುವಂಥದ್ದನ್ನು ಇವರು ಸ್ಪಷ್ಟಪಡಿಸಬೇಕಾದ್ರು. ಕಾಂಗ್ರೆಸ್ದೊಳಗೆ ಇಲ್ಲಿ ತನಕ ಯಾರು ಕಾಂಗ್ರೆಸ್ಸನ್ನೇ ನಂಬಿಕೊಂಡು ಅದನ್ನೇ ಬೆಳೆಸ್ಕೊಂಡು ಬಂದಿದ್ದಾರೋ ಅವರ ತ್ಯಾಗವನ್ನು ಅದಕ್ಕೆ ತ್ಯಾಗ ಅಂತಾರೆ ಹೊರತು ಇವರು ಸ್ಪರ್ಧಾಳಾಗಿದ್ದಕ್ಕೆ ತ್ಯಾಗ ಅನ್ನೋದಿಲ್ಲ. ಇವರು ಏನು ಅಭಿವೃದ್ಧಿ ಕೆಲಸ, ಇವ್ರ ಮೇಲೆ ಏನು ನಿರೀಕ್ಷೆ ಇಟ್ಟುಕೊಂಡು ಜನ ಓಟ್ ಹಾಕ್ಬೇಕು ಅನ್ನೋದನ್ನ ಅವರು ಸ್ಪಷ್ಟಪಡಿಸಬೇಕಾಗ್ತೈತಿ. ಅದರ ಸಲುವಾಗಿ ನಾ ಏನಂತೀನಿ, ಇವರು ಈ ಹೇಳಿಕೆಗೆ ಅನುಗುಣವಾಗಿ ಸಮಾಜದಲ್ಲಿ ಕ್ಷಮೆ ಕೇಳಬೇಕು. ಪಕ್ಷಕ್ಕಾಗಿ ಇಲ್ಲಿ ತನಕ ದುಡ್ದವ್ರ ತ್ಯಾಗವನ್ನು ಸ್ಮರಣೆ ಮಾಡ್ಕೋಬೇಕಂತೇಳಿ ನಾನು ಹೇಳ್ತೀನಿ. ಜೊತೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗ್ಯಾರಂಟಿ ರೂಪದಲ್ಲಿ ತಂದಿರತಕ್ಕಂಥ 5 ಯೋಜನೆಗಳು ಬಹಳ ಜನಪ್ರಿಯತೆ ಹೊಂದಿರೋದ್ರಿಂದ ಆ ಒಂದು ಕಾರಣದಿಂದ ಕಾಂಗ್ರೆಸ್ಸು ಇಲ್ಲಿ ಹೆಚ್ಚಿನ ಬಹುಮತದಿಂದ ಬರುವಂಥ ನಿರೀಕ್ಷೆ ಐತಿ. ಅದನ್ನು ಲಾಭ ಪಡೆಯುವ ಸಲುವಾಗಿ ಇವರು ನಿಲ್ಲಿಸಿದ್ದಾರೆ, ನಿಲ್ಲಿಸಲಿ, ಆ ವಿಷಯ ಬೇರೆ. ಆದರೆ ತಮ್ಮ ಮಕ್ಕಳ ತ್ಯಾಗ ಬಲಿದಾನದ ಬಗ್ಗೆ ಅವರು ಅಲ್ಲಿದ್ದಿದ್ರೆ ಇಷ್ಟು ಮಾಡ್ಕೋಬೋದಿತ್ತು, ಅಷ್ಟು ಮಾಡ್ಕೋಬೋದಿತ್ತು ಅಂತ ಹೇಳುವಂಥ ಒಂದು ವಿಚಾರ ಏನಿದೆ, ಇದು ಅಷ್ಟೊಂದು ಅರ್ಥಗರ್ಭಿತವಾದದ್ದಲ್ಲ. ಇದು ನಿಜವಾಗಿಯೂ ಕಾಂಗ್ರೆಸ್ಸದ ನಿಷ್ಠಾವಂತರಿಗೆ ಮಾಡಿದ ಅಪಮಾನ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಅದಕ್ಕೆ ಇದರ ಬಗ್ಗೆ ಮಾನ್ಯ ಸಚಿವರು, ಇಬ್ಬರೂ ಸಚಿವರು ಕ್ಷಮೆ ಕೋರಿ ಪಕ್ಷದ ಸಲುವಾಗಿ ಇಲ್ಲಿ ತನಕ ಕಾರ್ಯಕರ್ತರಾಗಿರ್ಬೋದು, ಅದ್ರ ಬಗ್ಗೆ ದುಡಿದಂಥವ್ರಾಗಿರ್ಬೋದು, ಪಕ್ಷವನ್ನು ಇಲ್ಲಿ ತನಕ ಕಾಯ್ಕೊಂಡು ಬಂದಿರತಕ್ಕಂಥವ್ರು ಇರ್ಬೋದು, ಅಥವಾ ಆಕಾಂಕ್ಷಿಗಳಾಗಿ ಟಿಕೆಟನ್ನು ಕೇಳಿ ಅದರಿಂದ ವಂಚಿತರಾದಂಥವ್ರು ಇರ್ಬೋದು, ಅವರ ತ್ಯಾಗದ ಬಗ್ಗೆ ಇವರು ಮಾತಾಡಬೇಕು ಹೊರತು ಸ್ಪರ್ಧಾಳುಗಳ ತ್ಯಾಗದ ಬಗ್ಗೆ ಮಾತಾಡುವುದು ಅಷ್ಟೊಂದು ಸಮಂಜಸ ಅಲ್ಲ ಅಂತೇಳಿ ನಾನು ಈ ಒಂದು ಪತ್ರಿಕಾ ಪರಿಷತ್ನಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮಸ್ಕಾರ.